ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, karnataka ರಾಜ್ಯದಲ್ಲಿ ಶಿಕ್ಷಕರ ಕೊರತೆ ಏನಿದೆ, ಸಿಎಂ ಮತ್ತೆ ಸಿಎಸ್ ಸಚಿವರನ್ನ ಒಳಗೊಂಡಂತೆ ಎಲ್ರಿಗೂ ಏನಪ್ಪಾ ಅಂದ್ರ ಕಾನ್ಸೆಪ್ಟ್ ಅನ್ನ ಮತ್ತೆ ಏನಿದೆ ಗ್ರೌಂಡ್ ಲೆವೆಲ್ ಅಲ್ಲಿ ಯಾವ ರೀತಿ ಶಿಕ್ಷಕರ ಕೊರತೆ ಇದೆ, ಸಮಸ್ಯೆ ಮತ್ತೆ ಬಹಳಷ್ಟು ಉದ್ಯೋಗಾಕಾಂಕ್ಷಿಗಳಿಗೆ ಏನಾಗ್ತಿದೆ ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿರ್ತಕ್ಕಂತ ಅಂಶಗಳನ್ನ ಇವತ್ತು ನಾವು ಮಾನ್ಯ ಶಾಲಾ ಶಿಕ್ಷಣ ಸಚಿವರಾಗಿರ್ತಕ್ಕಂತ ಮಧು ಬಂಗಾರಪ್ಪ ಸರ್ ಅವರಿಗೆ ಏನಪ್ಪಾ ಅಂತ ನಾವು ಇವತ್ತು ಚರ್ಚೆ ಮಾಡಿದ್ದೀವಿ. ಬಹಳಷ್ಟು ವಿಚಾರದ ಬಗ್ಗೆ, ಒಂದೇ ವಿಚಾರದಲ್ಲ, ಸುಮಾರು ವಿಚಾರಗಳ ಬಗ್ಗೆ, C&R ಆಗಿರ್ಬೋದು, ಬ್ಯಾಕಪ್ ಸ್ಕೋರ್ ಆಗಿರ್ಬೋದು, ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತೇನಪ್ಪಾ ಅಂತಂದ್ರ ಮಾನ್ಯ ಸಚಿವರನ್ನ ಮಾರ್ನಿಂಗ್ ಏನಪ್ಪಾ ಅಂತಂದ್ರ ಅವರ ಒಂದು ಹೋಮ್ ಅಲ್ಲಿ ಚರ್ಚೆ ಮಾಡಿದ್ದೀವಿ. ತುಂಬಾ ಏನಪ್ಪಾ ಅಂದ್ರ ಸಕಾರಾತ್ಮಕವಾಗಿರ್ತಕ್ಕಂತ ಅವ್ರ ಏನಪ್ಪಾ ಅಂದ್ರ ಸ್ಪಂದಿಸಿದ್ದಾರೆ. ಖಾಲಿ ಇರ್ತಕ್ಕಂತ ಹುದ್ದೆಗಳಿಗೆ ನಾವೀಗ ಆಲ್ರೆಡಿ ಏನಪ್ಪಾ ಅಂತಂದ್ರ ಒಳ ಮೀಸಲಾತಿ ಬರ್ಲಿ ಅನ್ನುವಂತ ಒಂದು ಬಂದ ತಕ್ಷಣ ನಾವು ತುಂಬ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಕೊಡ್ತಾನೆ ಇದ್ದಾರೆ. ನಮ್ಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಕ್ಲಾರಿಟಿ ಸಿಕ್ಕಿದೆ. ಏನಂತಂದ್ರೆ ಒಳ ಮೀಸಲಾತಿ ಆದ ತಕ್ಷಣ ಕಾಲ್ಫರ್ ಮಾಡ್ತಾರೆ ಅನ್ನೋದು ಒಂದು ಏನಪ್ಪಾ ಅಂದ್ರೆ ಕ್ಲಾರಿಟಿ ಸಿಕ್ಕಿದೆ. ಇನ್ನ ಒಳ ಮೀಸಲಾತಿ ಯಾವಾಗ ಬರುತ್ತೆ ಅಂತೇಳಿ ಮಿನಿಸ್ಟರ್ ಬಾಯಲ್ಲಿ ಕೇಳಿದ್ರೆ, ಮಿನಿಸ್ಟ್ರು ಆಯ್ತಲ್ಲ ಕೊಟ್ಬಿಡ್ತಾರಲ್ಲ ಇವಾಗ ಇನ್ನೇನು ಒಂದು ವಾರದಲ್ಲಿ ಅಂತೇಳಿ ಅಂದ್ರು. ಸೊ ಇನ್ನು ಅದನ್ನ ಕ್ಯಾಬಿನೆಟ್ ಅಲ್ಲಿ ಇಂಪ್ಲಿಮೆಂಟ್ ಮಾಡೋದು ಅದೆಲ್ಲ ಏನಪ್ಪಾ ಅಂದ್ರ ಸುಮಾರು ಒಂದು ಒಬ್ಬೊಬ್ಬರು 6 ತಿಂಗಳು ಹೋಗುತ್ತೆ, ವರ್ಷ ಹೋಗುತ್ತೆ, 2 ವರ್ಷ ಹೋಗುತ್ತೆ, ಅಥವಾ ಈ ಸರ್ಕಾರ ಮುಗಿಯುವವರೆಗೆ ಯಾವ್ದೇ ರೀತಿ ಏನಪ್ಪಾ ಅಂತಂದ್ರೆ ನೇಮಕಾತಿ ಮಾಡೋದಿಲ್ಲ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ಹೇಳುವಂತ ರೈಟ್ಸ್ ಯಾರಿಗೂ ಇಲ್ಲ. ಇದನ್ನ ಹೇಳುವಂತ ರೈಟ್ಸ್ ಯಾರಿಗೂ ಇಲ್ಲ. ಯಾವಾಗ ಬೇಕಾದ್ರೂ ಮಾಡ್ಬೋದು ಅವ್ರು. ಯಾಕೆ ಇನ್ನೊಬ್ರು ಮನಸ್ಸನ್ನ ನೀವು ನೋಯಿಸ್ತೀರಿ? ಬಹಳಷ್ಟು ಅಭ್ಯರ್ಥಿಗಳು ಈಗಾಗಲೇ ಆತ್ಮಹತ್ಯೆಗೆ ಒಳಗಾಗ್ತಾ ಇದಾರೆ, ಖಿನ್ನತೆಗೆ ಒಳಗಾಗ್ತಾ ಇದಾರೆ. ಯಾರ್ಯಾರು ಮನಸ್ಸನ್ನ ನೋಯಿಸ್ಬೇಡ್ರಿ ದಯವಿಟ್ಟು. ಸೊ ಎಲ್ರು ಏನಪ್ಪಾ ಅಂದ್ರ ಭರವಸೆಯಿಂದ ಬದುಕುವಂತ ಒಂದು ಪ್ರಯತ್ನ ಮಾಡಿ. ಅದನ್ ಬಿಟ್ಟು ಈ ನಾನಂತೂ ನಿಮ್ ಕಮೆಂಟ್ ಅಂತೂ ಜಾಸ್ತಿ ತಲೆ ಕೆಡಿಸೋದಿಲ್ಲ. ಇನ್ನೊಬ್ರು ಏನಪ್ಪಾ ಅಂದ್ರೆ ಕಮೆಂಟ್ ನೋಡ್ತಿರ್ತಾರೆ ನಿಮ್ದು, ಓಕೆನಾ? ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ನಾವ್ ಇವತ್ತು ಮುಖ್ಯವಾಗಿ ಸಿಎಂ ಮತ್ತೆ ಸಿಎಸ್ ಅವ್ರನ್ನ ಏನಪ್ಪಾ ಅಂದ್ರೆ ಭೇಟಿ ಆಗಿವಿ. ಲಾಸ್ಟ್ ಅವಧಿ ಒಳಗ ನಮ್ಗ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಅವರು, ಮತ್ತೆ ಯಾವಾಗ್ಲಾದ್ರೂ ಒಂದ್ಸಲ ಬನ್ನಿ ಅಂತೇಳಿ. ಅದಕ್ಕೆ ಇವತ್ತೊಂದು ಪ್ರೀ ಪ್ಲಾನ್ ಮಾಡ್ಕೊಂಡು ಮಧ್ಯಾಹ್ನದ ನಂತರ ಸೊ ನಾವೇನ್ ಅಂತ್ರ ವಿಧಾನಸೌಧಕ್ಕೆ ಹೋಗಿ ಮೂರನೇ ಮಾಡಿಗೆ ಹೋಗಿ ಮೇಡಮ್ ಅವ್ರ ಹತ್ರ ಸುಮಾರು ವಿಚಾರಗಳ ಬಗ್ಗೆ ಇವತ್ತೇನಪ್ಪಾ ಅಂದ್ರ ಚರ್ಚೆ ಮಾಡಿದ್ದೀವಿ. ಸೊ ಅದರ ಒಂದು ಕಾಪಿ ಮತ್ತೆ ಮೇಡಮ್ ಅವರು ಸಿಗ್ನೇಚರ್ ಮಾಡಿರ್ತಕ್ಕಂತ ಒಂದು ಕಾಪಿ, ದಯಮಾಡಿ ಎಲ್ಲೂ ಶೇರ್ ಮಾಡಬೇಡಿ ಇದನ್ನ.
ನೋಡ್ರಿ, ನಿಮ್ಮ ವಿಶ್ವಾಸದ ಮೇಲೆ ನಾವೇನಪ್ಪಾ ಅಂದ್ರೆ ಹೇಳಿರ್ತೀವಿ. ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸೊ ಮೇಡಮ್ ಅವರು ಇದು ಸಿಗ್ನೇಚರ್, ದಯಮಾಡಿ ಎಲ್ಲೂ ಶೇರ್ ಮಾಡಬಾರ್ದು. 28/7 ಪ್ರಕಾರ ಶಿಕ್ಷಣ ಇಲಾಖೆಗೆ ರೆಫರ್ ಮಾಡಿದ್ದಾರೆ. ಸೊ ನಾವೇನ್ ಕೊಟ್ಟಿದ್ದೀವಿ ಅಂದ್ರೆ ಲೆಟರ್ ಅಲ್ಲಿ ಶಿಕ್ಷಕರ ನೇಮಕಾತಿ ಮಾಡುವ ಕುರಿತು ಅಂತ ಹೇಳಿದೀವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸುಮಾರು 60,000ಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇದೆ. ಈಗಾಗಲೇ ಸರ್ಕಾರಕ್ಕೆ ಮನವಿ ಮತ್ತೆ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಮಾಡಿದ್ರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ತೀವ್ರ ಶಿಕ್ಷಕರ ಕೊರತೆ ಇದೆ. ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಸಿಗುತ್ತಿಲ್ಲ ಮತ್ತು ಸಾಕಷ್ಟು ಶಿಕ್ಷಕ ಆಕಾಂಕ್ಷಿಗಳು ಉದ್ಯೋಗಕ್ಕಾಗಿ ಕಾಯುತ್ತಿದ್ದಾರೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ಖಾಲಿ ಇರತಕ್ಕಂತ ಶಿಕ್ಷಕರ ಹುದ್ದೆಗಳನ್ನ ಭರ್ತಿ ಮಾಡಲು ಮುಂದಾಗಬೇಕೆಂದು ಮಾನ್ಯ ಕಾರ್ಯದರ್ಶಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ. ಮೇಡಮ್, ನಾವು ಏನಪ್ಪಾ ಅಂದ್ರೆ ಈ ಲೆಟರ್ನ ಕೊಟ್ಟಾಗ ಮೇಡಮ್ ತುಂಬಾ ಸಕಾರಾತ್ಮಕವಾಗಿ, ಅಂದ್ರೆ ಲಾಸ್ಟ್ ಟೈಮ್ ಈಗೊಂದು ನವೆಂಬರ್ದಲ್ಲಿ ಏನೋ ನಾವು ನವೆಂಬರ್ಕ್ಕಿಂತ ನಾವು ಜನವರಿ ಒಳಗೆ ಹೋಗಿದ್ದೀವಿ. ಅವಾಗ ಏನಪ್ಪಾ ಅಂದ್ರೆ ಹೌದು ಖಾಲಿ ಇದೆ ಹುದ್ದೆಗಳು ತುಂಬಬೇಕು, ತುಂಬ್ತೀವಿ, ಮತ್ತೆ ಇದು ಒಳ ಮೀಸಲಾತಿ ಒಂದ್ ತಿಂಗಳಾದ್ಮೇಲೆ ಮುಗಿಯತ್ತೆ ಅಂತಂದ್ರು. ಬಟ್ ಇವಾಗ ಮತ್ತೆ ನಾವು ಒಳ ಮೀಸಲಾತಿ ಕೇಳಿದಾಗ ಅವ್ರೇನಂದ್ರೆ ಈ ವಾರದಾಗ ಕೊಡ್ತಾರ ಅಂತ ಹೇಳಿದ್ರು. ಬಟ್ ಅದೇನ್ ಈ ವಾರದಾಗ ಏನ್ ಕೊಡೋದೇನ, ಈ ವಾರದಾಗ ಸಬ್ಮಿಟ್ ಆಗತ್ತೆ. ಬಟ್ ಅದು ಇದು ಅದೆಲ್ಲ ಪ್ರೊಸೆಸ್ ಮುಗಿಬೇಕಂದ್ರ ಇನ್ನೊಂದ್ 2 ತಿಂಗಳ ಕನಿಷ್ಠ ಅಂತೂ ಹೋಗದೆ ಹೋಗತ್ತೆ. ಅಂದ್ರೆ ಇಲ್ಲಿ ಸರ್ಕಾರ ಮನಸ್ ಮಾಡ್ಬೇಕು ಅಂದಾಗ ಮಾತ್ರ, ಇಲ್ಲ ಮುಂದ್ ಬೇಕಂತ ಮುಂದ್ ಹಾಕ್ಬೇಕಂದ್ರ ಒಂದ್ ವರ್ಷನೂ ಹೋಗ್ಬೋದು, 2 ವರ್ಷನೂ ಹೋಗ್ಬೋದು. ನಮ್ ಕಾಂತಕುಮಾರ್ ಸರ್ ಹೇಳ್ತಾ ಇದಾರಲ್ಲ, ಒಂದ್ ವರ್ಷ ಇನ್ನು ಯಾವ್ದು ನೇಮಕಾತಿ ಆಗಂಗಿಲ್ಲ ಅಂತೇಳಿ, ಅದ್ರ ಏನಪ್ಪಾ ಅಂದ್ರ ಆಗ್ಬೋದು. ಇಲ್ಲಿ ಸರ್ಕಾರ ನಾವ್ ಮಾಡ್ಬೇಕು, ಶಿಕ್ಷಕರನ್ನ ತುಂಬಬೇಕು, ಬಹಳಷ್ಟು ಶಿಕ್ಷಣ ಗುಣಾತ್ಮಕ ಶಿಕ್ಷಣದ ಕೊರತೆ ಇದೆ ಉಂಟಾಗಿದೆ ಅಂತೇಳಿ ಮನಸ್ ಮಾಡಿ CM ಅವ್ರ ಗಮನಕ್ಕೆ ತಂದೀವಿ, CS ಅವ್ರ ಗಮನಕ್ಕೆ ತಂದೀವಿ, ಇದನ್ನೆಲ್ಲ ಮತ್ತೆ ಮಿನಿಸ್ಟರ್ ಬೆಳಗ್ಗೆ ಮಿನಿಸ್ಟರ್ ಮನೆಗೆ ಹೋಗಿ ಅವ್ರ ಗಮನಕ್ಕೂ ಏನ್ ಪಾತ್ರ ತಂದಿದ್ದೀವಿ. ಆ ಎಲ್ಲಾ ಒಂದು ಈ ಎಲ್ಲಾ ಏನು ಅದಾವಲ್ಲ ವಿಚಾರಗಳು, ಇದನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕು ಅಂತೇಳಿ ಮಾಡಿದ್ರೆ ಸೊ 2 ಅಥವಾ 3 ತಿಂಗಳಲ್ಲಿ ನೋಟಿಫಿಕೇಶನ್ ಮಾಡ್ಬೋದು. ಅದನ್ನ ಬಿಟ್ಟು ಅಥವಾ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಹಂಗೆ ಮುಂದೆ ತಳ್ಕೊತ ಹೋಗೋಣ ಅಂತಂದ್ರೆ ಇನ್ನು ಒಂದ್ ವರ್ಷ ಆಗ್ಬೋದು ಅಥವಾ 2 ವರ್ಷನೂ ಆಗ್ಬೋದು. ನೀವೆಲ್ಲ ಕಮೆಂಟ್ ಆಗ್ತಿರಲ್ಲ, ಒಂದ್ ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು ಅಂತೇಳಿ. ಅಷ್ಟೂನು ಆಗ್ಬೋದು. ಇನ್ನು ಈ ಸರ್ಕಾರದ ಕೊನೆಯದಾಗಿ ಏನಪ್ಪಾ ಅಂದ್ರೆ ಲಾಸ್ಟ್ ಅವಧಿ ಒಳಗುನು ಕಲ್ಪನೆ ಮಾಡ್ಬೋದು. ಓಕೆ, ಅದೇನಪ್ಪಾ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಈ ಲೆಟರ್ನ ದಯಮಾಡಿ ಎಲ್ಲೂ ಶೇರ್ ಮಾಡಬೇಡಿ. ಇದು ಸರ್ಕಾರಕ್ಕ ಇಲ್ಲಿ ಮೇಡಮ್ ಅವ್ರ ಸಿಗ್ನೇಚರ್ ಇದೆ, ದಯಮಾಡಿ ಒಂದಿಷ್ಟು ಗೌಪ್ಯತೆಯನ್ನ ಕಾಪಾಡಿಕೊಳ್ಳಿ. ಇಲ್ಲಿ ಒಂದು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಕಚೇರಿ ಪತ್ರ ಮನವಿ ಸ್ವೀಕರಿಸಲಾಗಿದೆ 28/7/2025. ಸೊ ನಿಮ್ ಮುಂದೆ ಇದು ಈ ಲೆಟರ್ನ ಸ್ವೀಕೃತಿ ಪತ್ರವನ್ನ ನಾವು ತೆಗೆದುಕೊಂಡು ಬಂದೀವಿ. ಇದು ಇವತ್ತು ನಾವು ಸರ್ ಯಾಕೆ ಹೋದಿವಿ ಅಂತೇಳಿ ಸುಮಾರು ಜನರ ಪ್ರಶ್ನೆ ಆಗಿರ್ಬೋದು. ಸರ್ ಲಾಸ್ಟ್ ಟೈಮ್ ಹೋಗ್ಲಿಲ್ಲಲ್ಲ, ಇವಾಗ ಯಾಕೆ ಹೋದ್ರಿ ಅಂತ ಕೇಳ ನೀವೆಲ್ಲ ಕೇಳ್ಬೋದು. ಇವಾಗ ಇನ್ನೂ ಮೀಸಲಾತಿ ಜಾರಿ ಇದೆ, ಈಗ ಯಾಕೆ ಹೋದ್ರಿ ಅಂತಂದ್ರೆ ಸೊ ನಾವು ಇವರು ಶಿಕ್ಷಕರ ನೇಮಕಾತಿಯನ್ನ ಮಾಡೋದನ್ನ ಮರ್ತಿದ್ದಾರೆ.
ಕೇವಲ ಇವರಿಗೆ ಗೆಸ್ಟ್ ಟೀಚರ್ ಅನ್ನ ಇಟ್ಕೊಂಡು ಸರ್ಕಾರಿ ಶಾಲೆಗಳನ್ನ ನಡೆಸುವಂತದ್ದು, ಸರ್ಕಾರಿ ಶಾಲೆಗಳನ್ನ ಹಾಳು ಮಾಡುವಂತದ್ದು. ಆಮೇಲೆ ಇನ್ನೊಂದು ಪುವಿತಾ ಅಂತ ಹೇಳಿದ್ದಾರೆ. ಪುವಿತಾ ಅಲ್ಲ ಅವರು, ಪುವಿತಾ IAS ಅಧಿಕಾರಿ ಅವರು, ಮೇಡಮ್ ಅವರ ಒಂದು ವಿಶೇಷ ಅಧಿಕಾರಿ. ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಈಗ ಎಲ್ಲಿ ನಿಮಗೆ ಗೊತ್ತು, ಈಗ ಹಿಂದೆ 2-3 ದಿನಗಳ ಹಿಂದೆ News ಅಲ್ಲಿ ನೋಡಿರ್ತೀರಿ ನೀವು, ಅಂದ್ರೆ ಎಲ್ಲಿ ಹೆಚ್ಚುವರಿ ಶಿಕ್ಷಕರಾಗಿದ್ದಾರೆ, ಎಲ್ಲಿ ಮಕ್ಕಳ ಸಂಖ್ಯೆ, ಈಗ ಶಿಕ್ಷಕರ ಕೊರತೆ ಇದೆ, ಮಕ್ಕಳ ಸಂಖ್ಯೆ ಕಡಿಮೆ ಇದ್ದು ಹೆಚ್ಚುವರಿ ಶಿಕ್ಷಕರು ಇರ್ತಾರಲ್ಲ, ಅವರನ್ನ ಏನಪ್ಪಾ ಅಂತಂದ್ರೆ ಅಲ್ಲಿ ಬೇರೆ ಕಡೆ ಏನಪ್ಪಾ ಅಂದ್ರೆ ಟ್ರಾನ್ಸ್ಫರ್ ಮಾಡುವಂತ ಒಂದು ವರ್ಗಾವಣೆ ಪ್ರಕ್ರಿಯೆ ಅದೇನಪ್ಪಾ ಅಂದ್ರೆ ಅದ್ ನಡೆದಿದೆ. ಅದಾದ್ಮೇಲೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದ್ರ ಮೇಲೆ ಸೊ ನಿಮಗೆ ಒಂದು ಕ್ಲಾರಿಟಿಯನ್ನು ನಾವು ಕೊಡ್ತೀವಿ, ಫೈನಾನ್ಷಿಯಲ್ ಅಪ್ರೂವಲ್ ತಗೊಂಡು ಕಾಲ್ಫರ್ ಮಾಡ್ತೀವಿ ಅಂತೇಳಿ ಮೇಡಮ್ ಅವರು ಹೇಳಿದ್ದಾರೆ. ಆ ಇಬ್ರು ಮೇಡಮ್ ಅವರು ಹೇಳಿದ್ದಾರೆ. ಓಕೆನಾ? ಸೊ ನೇಮಕಾತಿ ಆಗತ್ತೆ, ಬಟ್ ಒಂಚೂರು ಏನಪ್ಪಾ ಅಂದ್ರೆ ಡಿಲೇ ಆಗತ್ತೆ. ಓಕೆನಾ? ಸೊ ಮತ್ತೆ ಇದನ್ನ ನಾವು ಇವತ್ತು ಯಾಕೆ ಕೊಟ್ಟಿವಿ ಅಂತ ಕೇಳಿದ್ರೆ, ಇವ್ರ ಮೇಲೆ ಭರವಸೆ ಇಲ್ಲ ನಮ್ಗೆ, ಸಚಿವರ ಮೇಲೆ, ಮಿನಿಸ್ಟರ್ ಮೇಲೆ, ಸಾರಿ CM ಅವ್ರ ಮೇಲೆ, ಆಮೇಲೆ ಒಟ್ಟಾರೆ ಹೇಳ್ಬೇಕಂದ್ರೆ ಸರ್ಕಾರದ ಮೇಲೆ ಭರವಸೆ ಇಲ್ಲ ನಮ್ಗೆ. ಆ ಕಾರಣಕ್ಕಾಗಿ ನಾವು ಕೋರ್ಟ್ಗೆ ರಿಟ್ ಅರ್ಜಿಯನ್ನ ಹಾಕ್ಬೇಕಾಗಿದೆ, ಹಾಕತ್ತೀವಿ. ಇದೇ ಒಂದು ವಾರದಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾ ಪ್ರೊಸೆಸ್ ಮುಗಿಯುತ್ತೆ. ಆ ಕಾರಣಕ್ಕಾಗಿ ಅಲ್ಲಿ ಪೇಪರ್ಸ್, ಒಂದಿಷ್ಟು ಪೇಪರ್ಸ್ ನಮ್ಗೆ ಅವಶ್ಯಕತೆ ಇತ್ತು, ಮತ್ತೆ ಮನವಿ ಕೊಡೋದು, ಅದ್ರ ಜೊತೆಗೆ ನಮ್ಗೆ ಪೇಪರ್ಸ್ ಡಾಕ್ಯುಮೆಂಟ್ ಬೇಕಲ್ಲ, ಆ ಕಾರಣಕ್ಕಾಗಿ ಕೋರ್ಟ್ಗೆ ರಿಟ್ ಅರ್ಜಿಯನ್ನ ಹಾಕ್ತಾ ಇದ್ದೀವಿ. ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ತಕ್ಷಣ ಸರ್ಕಾರ ತುಂಬ್ಕೋಬೇಕಂತೇಳಿ ಅದ್ರ ಮೂಲಕನೇ ನಾವ್ ಏನಪ್ಪಾ ಅಂದ್ರೆ ನೇಮಕಾತಿ ಮಾಡಿಸ್ರೆ ಮಾಡಿಸ್ಬೋದು. ಇನ್ನು ಉಳಿದ್ರೆ ಸಚಿವರು ಏನಪ್ಪಾ ಅಂದ್ರೆ ಹಂಗೆ ಒಂದ್ ಡೈಲಾಗ್ ಪ್ರತಿದಿನ ಹೇಳ್ತಾನೆ ಇರ್ತಾರೆ, ನಿಮ್ಗೆ ಗೊತ್ತಿದೆ. ಅದೇನಪ್ಪಾ ಅಂದ್ರೆ ಮಾಮೂಲಿಯಾಗಿದೆ. ಅದಕ್ಕೆ ನಂಬಿಕೆ ನಮ್ಗೆ ಏನಪ್ಪಾ ಅಂದ್ರೆ ಇಲ್ಲ. ಆ ಕಾರಣಕ್ಕಾಗಿ ಕೋರ್ಟ್ಗೆ ರಿಟ್ ಅರ್ಜಿ ಹಾಕುವಂತ ಎಲ್ಲ ಪೇಪರ್ಸ್ ಅನ್ನು ನಾವು ಇವಾಗ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಖರ್ಚು ವೆಚ್ಚಗಳು, ಫೀಸು ಎಲ್ಲ ಇದೆ, ಮಾಡ್ತಾ ಇದ್ದೀವಿ, ನೋಡೋಣ. ಓಕೆ, ಸೊ ಎಲ್ಲರಿಗೂ ಈ ಒಂದು ಸಂಘಟನೆಗೆ ಸ್ಪರ್ಧಾ ಕಾಶಿ ಅಕಾಡೆಮಿ ಒಂದ್ ಕಡೆ ಆದ್ರೆ, ಮಕ್ಕಳ ಗುಣಾತ್ಮಕ ಶಿಕ್ಷಣ ಮತ್ತು ಶಿಕ್ಷಕರ ಸಮನ್ವಯ ವೇದಿಕೆ ಒಂದ್ ಸಂಘಟನೆ ಮಾಡಿದೀವಿ. ಆ ಸಂಘಟನೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ತುಂಬಾ ಜನರಿಗೆ ಅವೇರ್ನೆಸ್ ಬಹಳ ಕಡಿಮೆ ಇದೆ. ಕೇವಲ ಯೂಟ್ಯೂಬ್ ಇವು ವಿಡಿಯೋನ ನೋಡ್ತಿರ್ತಾರ, ಸುಮ್ನೆ ಪಾಸ್ ಮಾಡಿ ಆರಾಮ ಏನ್ ಪಾತ್ರ ಕೂತ್ಬಿಡ್ತಾರೆ. ಈ ರೀತಿ ಆದ್ರೆ ನೇಮಕಾತಿ ಆಗೋದಿಲ್ಲ. ಸೊ ನಾವಷ್ಟೇ ಓಡಾಡೋದು, ನಾವಷ್ಟೇ ಹೋಗೋದು, ಪ್ರತಿದಿನ ಏನಿಲ್ಲ ಅಂದ್ರೂ ಮಿನಿಮಮ್ 1000 ರುಪೀಸ್ ಖರ್ಚಾಗತ್ತೆ. ಅದನ್ನ ಯಾರು ಗಮನಿಸೋದಿಲ್ಲ. ಎಲ್ಲಿ ಖರ್ಚು ಮಾಡ್ತಾರೋ, ಹೆಂಗ್ ಖರ್ಚು ಮಾಡ್ತಾರೋ, ಹೆಂಗೆ ಏನ ಅಂತ ಅನ್ನೋದು ಯಾರಿಗೂ ಏನಪ್ಪಾ ಅಂದ್ರೆ ಅರಿವು ಬರೋದಿಲ್ಲ. ಇರ್ಲಿ, ಸೊ ನಡೀತಾ ಇದೆ, ನಡ್ಸ್ಕೊಂಡ್ ಹೋಗೋಣ. ಒಟ್ಟಾರೆ ಏನಪ್ಪಾ ಅಂದ್ರೆ ನೇಮಕಾತಿ ಆಗ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಏನಪ್ಪಾ ಅಂದ್ರೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರತಿದಿನ News ಮಾಡ್ಬೇಕು, ಮತ್ತೆ ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೀವೇನಪ್ಪಾ ಅಂದ್ರೆ ನೋಡಿದಿರಿ. ಮತ್ತೆ ಇದೇ ತಿಂಗಳು 4ನೇ ಇದು ಆಗಸ್ಟ್ 4ಕ್ಕ ನಾವೇನಪ್ಪಾ ಅಂದ್ರೆ ಫ್ರೀಡಂ ಪಾರ್ಕ್ ದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆನೂ ನಿಮ್ಗೆ ಏನಪ್ಪಾ ಅಂದ್ರೆ ಅಪ್ಡೇಟ್ ಅನ್ನ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.